ಕೈಯಲ್ಲಿ ಬೀಯರ್ ಬಾಟಲ್ ಹಿಡಿಯುತ್ತಾ ಡಿಜೆ ಸೌಂಡ್ಸ್ಗೆ ಸ್ಟೆಪ್ ಹಾಕುತ್ತಾ ಹೊಸ ವರ್ಷಾಚರಣೆಯನ್ನ ಯುವಜನತೆ ಬರಮಾಡಿಕೊಂಡ್ರೆ, ಈ ಊರಿನ ಯುವಜನತೆ ಮಾತ್ರ ಹೊಸ ವರ್ಷವನ್ನ ವಿನೂತನವಾಗಿ ಆಚರಿಸಿ ಗಮನಸೆಳೆದಿದ್ದಾರೆ. ಈ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ಸ್ಟೋರಿ.
ಸುತ್ತಲೂ ವಿದ್ಯುತ್ ದೀಪಾಲಂಕಾರ, ಅಶ್ವತ್ಥ ಮರಕ್ಕೆ ಹೂವಿನ ಅಲಂಕಾರ, ಪಂಚೆ ಶರ್ಟ್ ತೊಟ್ಟ ಯುವಕರ ಗುಂಪು ಹೊಸ ವರ್ಷದ ಹಿನ್ನೆಲೆಯಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ರು. ಊರ ನೂರಾರು ಮಂದಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ನೆರೆದಿದ್ರು. ಹೌದು, ಉಡುಪಿಯ ಹೆರ್ಗ ಗ್ರಾಮದ ಗೋಳಿಕಟ್ಟೆಯ ಯುವಕರ ತಂಡ ಸ್ವರ್ಣ ಫ್ರೆಂಡ್ಸ್ ತಂಡ ಕಟ್ಟಿಕೊಂಡಿದ್ದು, ಹೊಸ ವರ್ಷಾಚರಣೆಯನ್ನ ಈ ಯುವಕರ ತಂಡ ವಿನೂತನವಾಗಿ ಧಾರ್ಮಿಕ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮದ ಮೂಲಕ ಆಚರಿಸಿಕೊಂಡು ಬರ್ತಿದೆ. ಅಶ್ವತ್ಥಕಟ್ಟೆಯಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯನ್ನ ನಡೆಸಿ ಹೊಸ ವರ್ಷವನ್ನ ದೇವರ ಅನುಗ್ರಹ ಮೂಲಕ ಆರಂಭಿಸುತ್ತಿದ್ದಾರೆ. ಇದು ಒಂದು ವರ್ಷದಿಂದ ನಡೆದುಕೊಂಡು ಬರುತ್ತಿರುವ ಆಚರಣೆಯಲ್ಲ. ಕಳೆದ 28 ವರ್ಷಗಳಿಂದ ಇಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಊರಿನ ನೂರಾರು ಮಂದಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸತ್ಯನಾರಾಯಣ ಪೂಜೆಯ ಧಾರ್ಮಿಕ ಕಾರ್ಯಕ್ರಮಕ್ಕೆ ಶಿರೂರು ಮಠಾಧೀಶ ಶ್ರೀ ವೇದವರ್ಧನ ತೀರ್ಥ ಸ್ವಾಮೀಜಿ ಆಗಮಿಸಿದ್ರು. ಊರಿನ ಯುವಕರ ತಂಡ ಶ್ರೀಗಳನ್ನ ಅದ್ಧೂರಿಯಾಗಿ ಸ್ವಾಗತಿಸಿದ್ರು.
ನಾವು ಪೂಜೆ ಮಾಡುವಾಗ ಅರ್ಚನೆ ಮಾಡುವುದೆಲ್ಲ ಹೂವಿಂದಲೇ ಮಾಡುದು. ಆದ್ರೂ ನಮ್ಮನ್ನು ಯಾಕೆ ರುದ್ರ ಭಸ್ಮ ಮಾಡುದಿಲ್ಲ? ಯಾಕೆ ಅಂತ ಕೇಳಿದ್ರೆ, ನಾವು ಪರಮಾತ್ಮನನ್ನು ಅರ್ಚನೆ ಮಾಡುದು, ರುದ್ರನ ಅರ್ಚನೆ ಮಾಡುದು. ಆದ್ರೆ ಮನ್ಮಥ ಮಾಡಿದ್ದು ತಪಸ್ಸು ಭಂಗ ಆಗ್ಬೇಕು ಅಂತ ದೃಷ್ಟಿಯಿಂದ. ಹಾಗೆ ನಾವು ಯಾವುದೇ ಕಾರ್ಯ ಮಾಡಿದ್ರು ಅದರ ಉದ್ದೇಶ ಮುಖ್ಯ. ಹಾಗೆ ಈ ಸತ್ಯನಾರಾಯಣ ಪೂಜೆಯಲ್ಲಿಯೂ ಪರಮಾತ್ಮನ ಅನುಗ್ರಹ ಆಗ್ಬೇಕು ಅಂತ, ಮುಂದಿನ ವರ್ಷ ಒಳ್ಳೆ ಬೆಳೆ ಎಲ್ಲ ಬೆಳಿಬೇಕು, ಪರಮಾತ್ಮನ ಅನುಗ್ರಹ ಆಗ್ಬೇಕು ಅಂತ ನಾವು ಮಾಡಬೇಕು. ಅಂತಹ ಈ ಸತ್ಯನಾರಾಯಣ ಪೂಜೆಯಲ್ಲಿ ಇವತ್ತು ಅಶ್ವತ್ಥ ಮರದ ಬುಡ ಗೋಳಿಕಟ್ಟೆಯಲ್ಲಿ ಮಾಡ್ತಿದ್ದೀರಿ. ಈ ಮರದ್ದು ವಿಶೇಷತೆ ಏನು ಅಂತ ಕೇಳಿದ್ರೆ, ಇದರ ಮೂಲದಲ್ಲಿ ಬ್ರಹ್ಮ, ಮಧ್ಯದಲ್ಲಿ ವಿಷ್ಣು, ಮೇಲೆ ರುದ್ರ, ಈ ಮೂರು ದೇವತೆಗಳ ತ್ರಿಮೂರ್ತಿಗಳ ಸನ್ನಿಧಾನ ಉಂಟು. ಹಾಗೆ ತುಂಬಾ ಪವಿತ್ರವಾದ ಮರ, ಜಾಗ ಸಹ. ಈ ಜಾಗ ಬರೀ ಈ ಒಂದು ದಿವಸ ಪವಿತ್ರ ಮಾತ್ರ ಆಗಿರಬಾರ್ದು, ವರ್ಷ ಇಡೀ ಇದು ಪವಿತ್ರನೇ.
ಸತ್ಯನಾರಾಯಣ ಪೂಜೆಯ ಮಹಾಮಂಗಳಾರತಿ ಬಳಿಕ ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆಯ ಕಾರ್ಯಕ್ರಮ ಕೂಡ ನಡೆಯಿತು. ಈ ಕಾರ್ಯಕ್ರಮದ ಮೂಲಕ ಸಮಾಜ ಸೇವೆಯ ಮೂಲಕ ಗುರುತಿಸಿಕೊಂಡಿರುವ ಓರ್ವ ಸಾಧಕನಿಗೆ ಸನ್ಮಾನಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಬಾರಿ ಮುಳುಗು ತಜ್ಞ ಸಮಾಜ ಸೇವಕ ಈಶ್ವರ್ malpe ಅವರಿಗೆ ಸ್ವರ್ಣ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಸ್ವರ್ಣ ಫ್ರೆಂಡ್ಸ್ ಗೋಳಿಕಟ್ಟೆ ಹೆರ್ಗ ಇದರ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೂ ನಾನು ವಂದಿಸ್ತಾ ಇದ್ದೇನೆ ಬಂಧುಗಳೇ. ಯಾಕೆಂದ್ರೆ ಇವತ್ತು ನನಗೆ ಈ ದೇವರ ಸತ್ಯನಾರಾಯಣ ಪೂಜೆಯ ಒಂದು ಯೋಗ ಅವರೊಂದು ಕೊಡಿಸಿದ್ದಾರೆ. ಮತ್ತೆ ಎಲ್ಲ ತಾಯಿಯಂದಿರು ಹಾಗೂ ಈ ಊರಿನ ಎಲ್ಲ ಬಂಧು ಭಗಿನಿಯರ ನೋಡುವ ಒಂದು ಭಾಗ್ಯ ನನಗೆ ಸಿಕ್ಕಿದೆ. ಯಾಕೆಂದ್ರೆ ನಾನು ಮಾಡುದು ನೀರಾಳದಲ್ಲಿ ಮೃತದೇಹ ತೆಗೆಯುವುದು. ಅದಕ್ಕೆ ಸುಮಾರು 100 ಅಡಿ ಆಳ ಆಗಿರ್ಬೋದು. 100 ಅಡಿ ಆಳದಲ್ಲಿ ಸಹ ಮೃತದೇಹ ಸಿಗೋದು ನನ್ನಿಂದಲ್ಲ, ಅದು ಸಮಸ್ತ ಜನತೆಯ ಎಲ್ಲ ತಾಯಂದಿರ ಆಶೀರ್ವಾದ ಹೊಂದಿದ್ರೆ ಮಾತ್ರ ಸಿಗ್ತದೆ ಬಂಧುಗಳೇ. ಈಗಾಗಲೇ ಹೆಚ್ಚಿನ ಕಡೆ ರೀಲ್ಸ್ ಹಾಗೂ ಸೆಲ್ಫಿಯಲ್ಲಿ ತಮ್ಮ ಅಮೂಲ್ಯವಾದ ಪ್ರಾಣವನ್ನು ತೆಕ್ಕೊಳ್ತಾ ಇದ್ದಾರೆ.
ಸ್ವರ್ಣ ಫ್ರೆಂಡ್ಸ್ ಗೋಳಿಕಟ್ಟೆ ಹೊಸ ವರ್ಷಾಚರಣೆಯ ಸಂದರ್ಭ ಕೈಗೊಳ್ಳುತ್ತಿರುವ ಈ ಕಾರ್ಯಕ್ರಮ ಮನೆ ಮಾತಾಗಿದೆ. ಮಾಜಿ ನಗರಸಭಾ ಅಧ್ಯಕ್ಷ ದಿನಕರ್ ಶೆಟ್ಟಿ ಹೆರ್ಗಾ ಸೇರಿದಂತೆ ಅನೇಕರು ಈ ತಂಡ ಕಟ್ಟಿದ್ದು ಇದೀಗ ಯುವಕರಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಧಾರ್ಮಿಕ ಮುಖಂಡರು, ರಾಜಕೀಯ ಮುಖಂಡರು ಸಹ ಭಾಗವಹಿಸುತ್ತಿರುವುದು ವಿಶೇಷವಾಗಿದ್ದು, ಹೊಸ ವರ್ಷಾಚರಣೆಯ ರಾತ್ರಿ ಮದ್ಯದ ಅಮಲಿನಲ್ಲಿ ತೇಲಾಡುವ ಯುವಕರ ತಂಡದ ನಡುವೆ ಈ ಸ್ವರ್ಣ ಫ್ರೆಂಡ್ಸ್ ಗೋಳಿಕಟ್ಟೆ ಮಾದರಿಯಾಗಿ ನಿಲ್ಲುತ್ತಿದೆ. ಅತ್ಯಂತ ವಿಶೇಷವಾಗಿ ಹೊಸ ವರ್ಷಾಚರಣೆಯನ್ನ ಆಚರಿಸುತ್ತಿದೆ.